ನೀನೇನೇ ತಿಪ್ಪರ್ಲಾಗ ಹಾಕಿದ್ರೂ ಕೂಡ ಸಮಯ ಸಂದರ್ಭ ಬರೋ ತನಕ ನೀನೇನೇ ಕೆಲಸ ಮಾಡಿದರೂ ಅದು ಹಾಗೆ ಬರಲ್ಲ ಅಂತ ದೊಡ್ಡವರು ಹೇಳ್ತಾಯಿದ್ರು. ಆ ಮಾತು ಎಷ್ಟು ನಿಜ ಆಯ್ತಪ್ಪ ಅಂದರೆ, ಏನಾಯಿತು ಅಂತ ಹೇಳ್ತೀನಿ, ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನನ್ನ ಮಗಳು ಹೇಳ್ತಾಳೆ, ಮಮ್ಮಿ ಮ್ಯಾಂಗೋ ಮೇಗ ಮೇಳ ಸ್ಟಾರ್ಟ್ ಆಗುತ್ತೆ, ಹೋಗೋಣ ನಾಳೆ ಬೆಳಗ್ಗೆ ಅಂತ ಹೇಳಿರ್ತಾಳೆ ನೈಟಲ್ಲಿ. ಸರಿ ಹೋಗೋಣ, ರಜೆ ಇದೆಯಲ್ಲ ಅಂತ ನಾನು ಹೇಳಿರ್ತೀನಿ. ಸರಿ ಬೆಳಗ್ಗೆ ಅಷ್ಟರಲ್ಲಿ ಪ್ಲ್ಯಾನೇ ಉಲ್ಟಾ ಆಗ್ಬಿಟ್ಟಿರುತ್ತೆ. ಏನಂದರೆ ಮ್ಯಾಂಗೋ ಮೇಳಗೆ ಆಮೇಲೆ ಹೋಗೋಣ, ಫಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ನನ್ನ ತಂಗಿ ಹೇಳ್ತಾಳೆ, ಮತ್ತು ನಮ್ಮ ಮಾಮನ ಮಗಳು ಹೇಳ್ತಾಳೆ. ಸರಿ ನೋಡಿಕೊಂಡು ಮ್ಯಾಂಗ್ ಮ್ಯಾಂಗೋ ಮೇಳ ನೋಡಿಕೊಂಡು ಮನೆಗೆ ಬರೋಣ ಖುಷಿಯಾಗಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿರ್ತೀವಿ. ಆದರೆ ಅದು ಹಾಗಲ್ಲ. ಸರಿ ರಾತ್ರಿ ಎಲ್ಲ ಒಂದು ಪ್ಲ್ಯಾನ್ ಮಾಡಿರ್ತೀವಿ. ಮುಂಜಾನೆ ಎದ್ದ ತಕ್ಷಣ ರೆಡಿಯಾಗಿ ಅವ್ರಿಗೆ ಕಾಲ್ ಮಾಡಿದ್ರೆ ನಮ್ಮ ಮಾಮನ ಮಗಳು ಯಾವುದೋ ಒಂದು ರೀಸನ್ ಹೇಳಿ ಅವರು ಬರಲ್ಲ, ಮತ್ತು ನನ್ನ ತಂಗಿನೂ ಒಂದು ರೀಸನ್ ಹೇಳಿ ಅವಳು ಬರಲ್ಲ. ಸರಿ ಇವಾಗ ನಾವು ಏನು ಮಾಡೋಣ, ರೆಡಿಯಾಗಿದ್ದೀವಿ ಅಂತ ಯೋಚನೆ ಮಾಡುವಾಗ ಸರಿ ನಾವೇ ಆಟೋದಲ್ಲಿ ಹೋಗೋಣ ಅಂತ ನಮ್ಮ ಮನೆಯಲ್ಲಿ ಹೇಳ್ತಾರೆ. ಆಟೋ ಬುಕ್ ಮಾಡಿ ಇಲ್ಲಿಂದ ಆಟೋದಲ್ಲಿ ಹೋಗಿ ಮತ್ತು ದೇವಸ್ಥಾನ ನೋಡಿಕೊಂಡು ಅಲ್ಲಿ ದರ್ಶನ ಮಾಡಿಕೊಂಡು ಮನೆಗೆ ಬನ್ನಿ ಅಂತ ಹೇಳ್ತಾರೆ. ಸರಿ ಹಾಗೆ ಮಾಡೋಣ ಅಂದ್ಕೊಂಡು ನಾವು ಹೊರಡ್ತೀವಿ. ನಾನು ಇಲ್ಲಿ ಏನಪ್ಪ ಹೇಳೋಕೆ ಬರ್ತಿದ್ದೀನಿ ಈ ವಿಡಿಯೋದಲ್ಲಿ ಅಂತ ಅಂದರೆ, ನಾನು ಇಷ್ಟು ವರ್ಷ ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ನಾವು ಮಾಡೋ ಕೆಲಸದಲ್ಲಿ ದೇವ್ರು ಕಾಣಬೇಕು, ನಾವು ಮಾಡೋ ಕೆಲಸ ಶ್ರದ್ಧೆಯಿಂದ ಮಾಡಬೇಕು ಅಂತ ನಾನು ಒಂದು ಹದಿಮೂರು ಹದಿನಾಲ್ಕು ವರ್ಷದಿಂದ ದೇವಸ್ಥಾನ ಅಲ್ಲಿ ಇಲ್ಲಿ ನಾನೆಲ್ಲೂ ಹೋಗ್ತಾನೇ ಇರಲಿಲ್ಲ. ಜನರಲ್ಲಾಗಿ ನಮ್ಮ ಏರಿಯಾಗಳಲ್ಲಿ ಯಾವ ದೇವಸ್ಥಾನ ಇರುತ್ತೆ ಅಲ್ಲಿ ನಾನು ಹೋಗ್ತಾಯಿದ್ದೆ ಬರ್ತಾಯಿದ್ದೆ ಅಷ್ಟೇ. ಅದು ಬಿಟ್ಟರೆ ದೂರ ದೂರ್ಗೆ ಹೋಗಬೇಕು ದೇವಸ್ಥಾನಗಳಿಗೆ, ಏನಾದರೂ ಹರಕೆ ಕಟ್ಕೋಬೇಕು, ಆ ಥರ ಎಲ್ಲ ನಾನು ಮಾಡ್ತಾ ಇರಲಿಲ್ಲ. ಕಮ್ಮಿ ಅಂದ್ರೂ ಒಂದು ಹದಿಮೂರು ಹನ್ನೆರಡು ಹನ್ನೆರಡು ಹದಿಮೂರು ವರ್ಷ ನಾನು ಎಲ್ಲಿ ಹೋಗಲಿಲ್ಲ. ಇವಾಗ ನೋಡಿ ಕಾರಣಾಂತರದಿಂದ ಹೋಗಬೇಕಾಗಿ ಬಂದಿದೆ, ಸಂದರ್ಭ ಬಂದಿದೆ, ಆ ಥರ ಪರಿಸ್ಥಿತಿ ಆಗ್ತಾ ಬಂದಿದೆ ನಮ್ಮ ಮನೆಯಲ್ಲಿ. ಹಾಗಾಗಿ ನನಗೆ ಗೊತ್ತಿಲ್ದಿರ ಈ ದೇವಸ್ಥಾನಗಳಿಗೆಲ್ಲ ಹೋಗ್ತಾಯಿದ್ದೀನಿ. ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಾನು ಯಾವಾಗಲೂ ಅಂದ್ಕೊಂಡೂ ಇರಲಿಲ್ಲ, ಮತ್ತು ಇವತ್ತು ಹೋಗ್ತೀನಿ ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ನಾವು ಅಂದ್ಕೊಂಡಿದ್ದಿದ್ದು ಮ್ಯಾಂಗೋ ಮೇಳಗೆ ಹೋಗೋಣ, ಅದು ಅಲ್ಲಿ ಮ್ಯಾಂಗೋ ಮೇಳ ಚೆನ್ನಾಗಿರುತ್ತೆ, ಅಲ್ಲೆಲ್ಲ ನೋಡಿಕೊಂಡು ಸ್ವಲ್ಪ ಮ್ಯಾಂಗೋ ತಿಂದ್ಕೊಂಡು ಬರೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ದು. ಬೆಳಗ್ಗೆ ಎದ್ದ ತಕ್ಷಣ ಚೇಂಜ್ ಆಯಿತು, ಪ್ಲ್ಯಾನ್ ಚೇಂಜ್ ಆಯಿತು. ಅವರಿಬ್ಬರೂ ಬಂದಿಲ್ಲ. ಕೊನೆಗೆ ನಾವು ಅವರು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದರು, ನಾವು ಹೋಗಬೇಕಂತ ಅಂದ್ಕೊಂಡಿರಲಿಲ್ಲ. ಕೊನೆಗೆ ನಾವು ಹೋದೋ, ಅವರು ಬರಲಿಲ್ಲ.
ನಮಗೆ ಇವತ್ತು ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಋಣ ಇತ್ತು ಅಂತ ಅನಿಸುತ್ತೆ. ಅದಕ್ಕೆ ನಾವು ಹೇಳ್ದಿರಾನೆ ಪ್ಲ್ಯಾನ್ ಮಾಡ್ದಿರಾನೆ ದೇವರು ಹೇಗೋ ನಮ್ಮನ್ನ ಕರ್ಸ್ಕೊಂಡಿದ್ದಾಳೆ. ಅದಕ್ಕೆ ಹೇಳೋದು ದೊಡ್ಡೋರು, ಋಣ ಇರಬೇಕು, ಎಲ್ಲಿ ಹೋದ್ರೂ ಏನು ಮಾಡಿದ್ರೂ ನಿಮಗೆ ಋಣ ಇದ್ದರೆ ಅದು ನೀವು ಅಂದ್ಕೊಳ್ದಿರ ಕೂಡ ಆ ಕೆಲಸ ಆಗುತ್ತೆ ಅಂತ. ಕೊನೆಗೂ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಶ್ರೀ ಬಂಡೆ ಮಹಾಕಾಳಿ ಅಂತ ಈ ದೇವಸ್ಥಾನ. ಫಸ್ಟ್ ಟೈಮ್ ನಾನು ಕೇಳಿ ನೋಡಿದ್ದು ಬಂದಿದ್ದು ಎಲ್ಲ. ಕೊನೆಗೆ ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ತುಂಬ ರಶ್ ಇದ್ದರು. ಮನೆಗೆ ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ನಾವು ಹೋಗ್ತಾ ಇರೋ ಮುಂದೆ ನಾಯಿ ಬರ್ತಾ ಇದೆ, ನಮ್ಮನ್ನ ನೋಡಿ ಓಡ್ ಬರ್ತಾ ಇದ್ದಾನೆ. ಸರಿ, ಇಲ್ಲಿಂದ ಸ್ವಲ್ಪ ಕಬ್ಬಿನ ಜ್ಯೂಸ್ ತಗೊಂಡು ಮನೆಗೆ ಹೋಗೋಣ, ತುಂಬ ಸೆಕೆ ಇದೆ ಅಂದ್ಕೊಂಡು ಜ್ಯೂಸ್ ತಗೊಂಡು ಬಂದು ಗ್ಲಾಸಲ್ಲಿ ಹಾಕಿ ನನ್ನ ಮಗ ಮನೆಯಲ್ಲೇ ಇದ್ನಲ್ವ ಅವನು ಮತ್ತು ನಾವು ಮೂರು ಜನ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಕೆಲಸ ಕಾರ್ಯ ಮಾಡೋಣ ಅಂದ್ಕೊಂಡು ಅಲ್ಲೇ ಹರಟೆ ಹೊಡ್ಕೊಂಡು ಕೂತ್ಕೊಂಡೆ. ನಾನು ಎಷ್ಟೋ ಸರಿ ಕೆಲವೊಂದು ದೇವಸ್ಥಾನಗಳಿಗೆ ಹೋಗಬೇಕು ಅಂತ ತುಂಬ ದಿವಸದಿಂದ, ಅಂದರೆ ವರ್ಷಗಳಿಂದ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಹೋಗಬೇಕು ಅಲ್ಲಿ, ಹೀಗೆ ಹೋಗಬೇಕು ಅಂತ. ಆದರೆ ಅಲ್ಲಿ ಹೋಗ್ತಾನೆ ಹೋಗೋದಕ್ಕೆ ಆಗ್ತಿಲ್ಲ, ಯಾಕೆ ಅಂತ ನನಗೂ ಅರ್ಥ ಆಗ್ತಿಲ್ಲ. ಕೆಲವೊಂದು ಕೆಲಸನೂ ಅಷ್ಟೇ, ಈ ಕೆಲಸ ಮಾಡೇ ಮಾಡ್ತೀನಿ ಅಂತ ಒಂದು ಪ್ಲ್ಯಾನ್ ಹಾಕ್ಕೊಂಡಿರ್ತೀನಿ, ಆದರೆ ಆ ಕೆಲಸಗಳು ಆಗ್ತಿಲ್ಲ, ಯಾಕೆ ಅಂತ ಅದು ನನಗೆ ಗೊತ್ತಿಲ್ಲ. ಕೆಲವರೆಲ್ಲ ಹೇಳ್ತಾರೆ ಒಳ್ಳೆಯದೇ ಯೋಚನೆ ಮಾಡಿ ಒಳ್ಳೆಯದೇ ಮಾತಾಡಿ ಹಾಗೆ ಆಗುತ್ತೆ, ಒಂದು ಸತಿ ಹೇಳೋ ಜಾಗದಲ್ಲಿ ಒಂದು ಸಾವಿರ ಸತಿ ಹೇಳಿ ಅದು ಆಗುತ್ತೆ ಅಂತ. ಆದರೆ ನನ್ನ ವಿಷಯದಲ್ಲಿ ಅದು ಆಗಲೇ ಇಲ್ಲ, ಅದು ಆಗ್ತಾನೂ ಇಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ನಾನು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀನಿ, ಪಾಸಿಟಿವ್ ಆಗಿ ಇರ್ತೀನಿ, ಪಾಸಿಟಿವ್ ಕೆಲಸನೇ ನಾನು ಮಾಡ್ತೀನಿ, ಆದರೂ ಕೂಡ ಏನೂ ಕೆಲಸ ಆಗ್ತಾಯಿಲ್ಲ, ಯಾಕೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಇನ್ನು ಮುಂದೆ ಯಾವುದೇ ಥರ ಪ್ಲ್ಯಾನ್ ಮಾಡಲ್ಲ, ಏನೂ ಅಂದ್ಕೊಳ್ಳಲ್ಲ, ಏನು ಬೇಕಾದರೂ ಆಗಲಿ, ಏನು ಬೇಕಿದ್ದರೂ ಹೋಗಲಿ, ಕಾಯಕವೇ ಕೈಲಾಸ ಅಂತ ಇದ್ಬಿಡ್ತೀನಿ ನಾನು. ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.